ಮತ, ಮತ, ನಮ್ಮ ಮತ, ಮತ, ಮತ ಮಾಡಲೇಬೇಕು, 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 ಮಾಡಲೇಬೇಕು. ನಮ್ಮ ಮತ, ನಮ್ಮ ಮತ, ಮತ, ಮತ.
ಪ್ರಜಾಪ್ರಭುತ್ವಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಮತದಾನ, ಮತದಾನ, ಮತದಾನ.
Cadets और भारत स्काउट्स एंड गाइड्स, NSS, सारे 18+ यंग स्टूडेंट सब मिलके एक जाथा करी। ऑलमोस्ट 2 आवर्स ये गर्मी में करी। थ्रू देम हम सबको ये मैसेज देने की कोशिश कर रहे हैं कि we should have a free and fair election. ये सब मिलके first time, second time voters हैं काफ़ी सारे बच्चे, सब मिलके सबको ये इंफॉर्मेशन देने की कोशिश कर रहे हैं कि इलेक्शन में voting is our right and we should cast our vote. और हम ये बहुत
2024ನೇ ಲೋಕಸಭೆಯ ಚುನಾವಣೆಯ ನಿಮಿತ್ತವಾಗಿ ಕಲಬುರಗಿ ಮಹಾನಗರದ ಜಿಲ್ಲಾಧಿಕಾರಿಗಳು, ZP CEO ಹಾಗೂ ಕಾರ್ಪೊರೇಷನ್ ಕಮಿಷನರ್ಗಳ ನೇತೃತ್ವದಲ್ಲಿ ಗುಲ್ಬರ್ಗಾ ನಗರದ ಎಲ್ಲ ಮಹಾವಿದ್ಯಾಲಯಗಳ NCC, NSS, scouts and guides ಮತ್ತು ಎಲ್ಲ ವಿದ್ಯಾರ್ಥಿಗಳೊಡನೆ ಈ ಒಂದು ಬೆಳಗ್ಗೆಯಿಂದ ಇಲ್ಲಿಯವರೆಗೆ ರ್ಯಾಲಿಯನ್ನು ಮಾಡಿ ಕಲಬುರಗಿಯ ನಗರದಲ್ಲಿ ಈ ಎಲೆಕ್ಷನ್ ಸಂಬಂಧ, ವೋಟರ್ ಅವೇರ್ನೆಸ್ ಸಂಬಂಧ ಜಾಗೃತಿಯನ್ನು ಮೂಡಿಸಿ ಮುಂಬರುವಂತಹ ಚುನಾವಣೆಯಲ್ಲಿ ನಮ್ಮ ಕಲಬುರಗಿ ನಗರದಲ್ಲಿ ಶತಪ್ರತಿಶತ ವೋಟಿಂಗ್ ಪ್ರಮಾಣವನ್ನು ಹೆಚ್ಚು ಮಾಡಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ನಡೆದಂತಹ ಸಭೆಯಲ್ಲಿ ಪ್ರಪ್ರಥಮವಾಗಿ ಯಶಸ್ವಿಯಾಗಿದೆ. ಒಂದು ಈ ಪದವಿ ಮಹಾವಿದ್ಯಾಲಯಗಳ ಎಲ್ಲ ವಿದ್ಯಾರ್ಥಿಗಳು ಪ್ರಥಮವಾಗಿ ವೋಟ್ ಮಾಡುವಂತಹ ಮತ್ತು ಎರಡನೇ ಬಾರಿ ವೋಟ್ ಮಾಡುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಂಪೂರ್ಣವಾದಂತಹ ಅರಿವನ್ನು, ಜಾಗೃತಿಯನ್ನು ಮೂಡಿಸಿ ಮುಂಬರುವಂತಹ 2024ನೇ ಚುನಾವಣೆಯಲ್ಲಿ ಕಲಬುರಗಿ ನಗರ ಇಡೀ ಕರ್ನಾಟಕದಲ್ಲಿಯೇ, ಇಡೀ ದೇಶದಲ್ಲಿಯೇ ಪ್ರತಿಶತ ಹೆಚ್ಚಿನ ಮತವನ್ನು ಚಲಾಯಿಸುವುದರ ಮೂಲಕ ಈ ಮತದಾರರು ಜಾಗೃತಿಗೊಂಡಿದ್ದಾರೆ, ಅಭಿವೃದ್ಧಿಪರ ಮತವನ್ನು ಮಾಡ್ತಾರೆ ಅನ್ನುವಂತಹ ಮಾತುಗಳನ್ನು ನಾನು ಶರಣಬಸವೇಶ್ವರ ವಾಣಿಜ್ಯ ಮಹಾವಿದ್ಯಾಲಯದ ಪರವಾಗಿ ಪ್ರೊಫೆಸರ್ ದಯಾನಂದ ಹೊಡಲ್ ಮಾತನಾಡುತ್ತಾ, ನಮ್ಮ NCC, NSS ಮತ್ತು ಅಧಿಕಾರಿಗಳು ಹಾಗೂ ಕೆಡೆಟ್ಸ್ಗಳು, NCC ಆಫೀಸರ್ಸ್ಗಳು ಎಲ್ಲರೂ ಕೂಡ ಈ ಒಂದು ರ್ಯಾಲಿಯನ್ನು ಸಮರ್ಪಕವಾಗಿ ಅಭಿವೃದ್ಧಿ ಅಂತ ಮತ್ತು ಏನಂತಿರ್ತಾವು ಈ ಒಂದು ಮತಜಾಗೃತಿ ಅಭಿಯಾನವನ್ನು ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳಿ ನಾನು ಈ ಮೂಲಕ ತಮ್ಮೆಲ್ಲರಿಗೆ ಹೇಳಲು ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
Afternoon, one and all. I am here to speak about this rally. I want to say that give the right vote to the right person because the development of the society. This is not, this rally. The main purpose of this rally is to create the awareness about the voting rights and for the right for the vote, right for the right, right vote for the right person, because not for the money purpose. This is the purpose this rally have been conducted for this reason. Thank you.
Sharanabasaveshwara College of Commerce, Kalaburagi. Everyone vote for the right society, for the citizen development. Vote for the right person. Don't vote for the money purpose. Thank you.
Kalaburagi ಕಡೆಯಿಂದ ಇವತ್ತು ಒಂದು ಮತದಾನ ಬಗ್ಗೆ ರ್ಯಾಲಿ ಮಾಡ್ತಿದ್ರು, ಅದ್ರಗೋಸ್ಕರ ಬಂದಿದ್ವಿ ನಾವು. ನಮ್ಮ ಮತಗಳನ್ನು ನೋಟಿಗಾಗಿ ಬಳಸ್ಕೋಬಾರ್ದು. ನಮ್ಮ ದೇಶ ಒಂದು ಪ್ರಗತಿಗಾಗಿ ಮತ್ತು ಒಂದು ಡೆವಲಪ್ಮೆಂಟ್ ಕಂಟ್ರಿ ಆಗೋ ಸಲಕ್ಕೆ ವೋಟ್ ಮಾಡಬೇಕು. ಅಂಥವ್ರನ್ನ ಎಲೆಕ್ಟ್ ಮಾಡಿ, ನೋಟಿಗಾಗಿ ವೋಟ್ ಮಾಡಕ್ಕೆ ಹೋಗ್ಬೇಡಿ.